Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ರು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎರಡು good news ಇಟ್ಕೊಂಡು ನಿಮ್ಮ ಜೊತೆ ಬಂದಿದ್ದೀನಿ. ಏನಂತ ಅಂದರೆ, ಒಂದು good news ಬಂದು ನನಗೂ ಕೂಡ ತುಂಬ ಖುಷಿಯಾಗಿತ್ತು. ಮತ್ತು ಇನ್ನೊಂದೇನೆಂದರೆ, ನನ್ನ ನನ್ನ ಚಾನಲ್ನಲ್ಲಿ ನೋಡಿರುವಂಥ ಎಷ್ಟೋ ವಿಡಿಯೋಸ್ ಎಸ್ ಕೆ ಜ್ಯುವೆಲರ್ಸ್ ಆ ಜ್ಯುವೆಲರ್ಸ್ ಶಾಪ್ನಲ್ಲಿ ಶೂಟ್ ಮಾಡಿರುವಂತಹ ಜ್ಯುವೆಲರಿ ವಿಡಿಯೋಗಳಾಗಿದೆ. ಆ ಜ್ಯುವೆಲರ್ಸ್ ಶಾಪ್ ಇವತ್ತು ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಇವತ್ತಿನ ದಿನ ಒಂದು ಅದ್ಧೂರಿಯಾಗಿ ಎ ಸಿ ಶೋರೂಮ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಯಾವುದು ಫ್ರೆಂಡ್ಸ್, ತುಂಬಾ ಖುಷಿ ಆಗ್ತಾ ಇದೆ. ಎ ಸಿ ಶೋರೂಮ್ ಆಗಿ ಕನ್ವರ್ಟ್ ಆಗ್ತಾ ಇರೋದು ಒಂದು ಎಸ್ ಕೆ ಜ್ಯುವೆಲರ್ಸ್. ಇಷ್ಟಿನ ತನಕ ಒಂದು ಪುಟ್ಟ ರೀತಿಯಲ್ಲಿ ಕಾಣ್ತಾ ಇದ್ದಂಥ ಎಸ್ ಕೆ ಜ್ಯುವೆಲರ್ಸ್ ಇವತ್ತು ಒಂದು ದೊಡ್ಡ ರೀತಿಯಲ್ಲಿ ಎ ಸಿ ಶೋರೂಮ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ನಮಗೆಲ್ಲರೂ ಕೂಡ ತುಂಬ ಖುಷಿ ಆಗ್ತಾ ಇದೆ. ಈ ಒಂದು ಬೆಳವಣಿಗೆ ನೋಡಿ ನಮಗೂ ತುಂಬ ಖುಷಿ ಆಗ್ತದೆ. ನೀವು ಕೂಡ ಒಮ್ಮೆ ಎಸ್ ಕೆ ಜ್ಯುವೆಲರ್ಸ್ನ ಭೇಟಿ ಮಾಡಿ, ನಿಮಗೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ಅಂತ ಹೇಳ್ತೀನಿ. S K jewellers near by government hospital, B M road, Alur, S L V ಕಾಂಪ್ಲೆಕ್ಸಲ್ಲಿರುವಂಥದ್ದು S K jewellers ಬಂದು ಇವತ್ತು ಎ ಸಿ ಶೋರೂಮನ್ನು ಉದ್ಘಾಟನೆ ಮಾಡಿದೆ.
ನನ್ನ ಚಾನಲ್ನಲ್ಲಿ ನೋಡಿರುವ ವಿಡಿಯೋ ಜ್ಯುವೆಲರಿ ಕಲೆಕ್ಷನ್.
ಜೊತೆಗೆ ಇನ್ನೂ ಕೆಲವೊಂದು ನ್ಯೂ ಕಲೆಕ್ಷನ್ಗಳನ್ನ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಹೊಸ ಹೊಸ ಕಲೆಕ್ಷನ್ಗಳು ಕೂಡ ಸಿಗ್ತಾ ಇದೆ ನಿಮಗೆ. ನೋಡಿದ್ರೆ ತುಂಬಾ ಚೆನ್ನಾಗಿರುವಂಥ ವೆರೈಟೀಸ್ ಆಗಿರುವಂತಹ ಡಿಸೈನ್. ಮತ್ತು ನೀವು ಈ ಡಿಸೈನಲ್ಲಿ ನಮಗೆ ಮಾಡಿಕೊಡಿ ಅಂತ ಅಂದ್ರೂ ಕೂಡ ಆ ಡಿಸೈನಲ್ಲಿ ನಿಮಗೆ ಸಿಗುತ್ತೆ. ನೀವು ಒಮ್ಮೆ ಭೇಟಿ ಕೊಡಿ ಎಸ್ ಕೆ ಜ್ಯುವೆಲರ್ಸ್ಗೆ, ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ಆಗಲೇ ನನ್ನ ವಿಡಿಯೋಸಲ್ಲಿ ನೀವು ನೋಡೇ ಇರ್ಬೋದು ಎಷ್ಟೊಂದು ವೆರೈಟೀಸ್ ಆಫ್ ಡಿಸೈನ್ಸ್ನ, ಎಲ್ಲ ರೀತಿ ಪ್ಯಾಟ್ರನ್ಸ್, ಇಯರಿಂಗ್ಸ್ ಆಗಿರ್ಬೋದು, ಫಿಂಗರಿಂಗ್ಸ್ ಆಗಿರ್ಬೋದು, ಮತ್ತು ನೆಕ್ಲೆಸ್ ಆಗಿರ್ಬೋದು, ಅಥವಾ ಬ್ರೇಸ್ಲೆಟ್ ಆಗಿರ್ಬೋದು, ಮಾಟಿ ಆಗಿರ್ಬೋದು, ಎಲ್ಲ ರೀತಿಯಾದಂಥ ಕಲೆಕ್ಷನ್ಸ್ನ ನಾನು ನಿಮಗೆ ತೋರಿಸಿದ್ದೀನಿ. ಇದಷ್ಟೇ ಅಲ್ಲದೆ ಬೇರೆ ಬೇರೆ ರೀತಿಯಾದಂತಹ ಕಲೆಕ್ಷನ್ಸ್ಗಳು ನಿಮಗೆ ಸಿಗುತ್ತೆ. ನ್ಯೂ ಡಿಸೈನಲ್ಲೂ ಕೂಡ ನಿಮಗೆ ಕಲೆಕ್ಷನ್ಗಳು ಸಿಗ್ತಾ ಇದೆ. ಸೊ ನೀವೇನು ಮಾಡ್ಬೇಕಂತಂದರೆ, ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ, ಎಸ್ ಕೆ ಜ್ಯುವೆಲರ್ಸ್ನ ಒಮ್ಮೆ ಭೇಟಿ ಕೊಡಿ. ಇದಲ್ದೇ ಇವಾಗಂತೂ ಎ ಸಿ ಶೋರೂಮ್ ಆಗಿ ಕನ್ವರ್ಟ್ ಆಗಿರುವಂಥ ಎಸ್ ಕೆ ಜ್ಯುವೆಲರ್ಸ್ನ ಎಸ್ ಕೆ ಜ್ಯುವೆಲರ್ಸ್ನ ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಭೇಟಿ ಕೊಡಿ, ಹೊಸ ಹೊಸ ಕಲೆಕ್ಷನ್ಸ್ ನೋಡ್ಕೊಂಡ್ರೆ ನಿಮ್ಗೇನು ಲಾಸ್ ಇಲ್ಲ ಅಲ್ಲ. ಈ ಇಲ್ಲ ಆಲೂರ್ ಹತ್ರ ಹೋಗಿದ್ರೆ, ಆಲೂರ್ ಕಡೆ ಹೋಗಿದ್ರೆ ಯಾರಾದ್ರೂ ಕೂಡ ಎಸ್ ಕೆ ಜ್ಯುವೆಲರ್ಸ್ ಮಾರ್ಕೆಟ್ ಒಳಗಡೆನೇ ಇದೆ, ನಿಯರ್ ಕೂಡ ಇದೆ. ಹೋಗಿ ನೋಡ್ಕೊಂಬಂದ್ರೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಬೆಳ್ಳಿನಲ್ಲೂ ಆಗಿರ್ಬೋದು, ಇವಾಗ ನಾನು ತುಂಬ ವಿಡಿಯೋಸ್ಗಳಲ್ಲಿ ನಿಮಗೆ ತೋರಿಸಿದ್ದೀನಿ ಕೂಡ ಬೆಳ್ಳಿ ಕಲೆಕ್ಷನ್ಸ್ ಆಗಿರ್ಬೋದು. ಇವಾಗ ವರಮಹಾಲಕ್ಷ್ಮಿಯ ಬಗ್ಗೆ ಬಗ್ಗೆ ಲಕ್ಷ್ಮಿ ಮುಖವಾಡಗಳಾಗಿರ್ಬೋದು, ದೀಪಗಳಾಗಿರ್ಬೋದು, ಕುಂಕುಮದ ಬಟ್ಲಾಗಿರ್ಬೋದು, ತುಂಬ ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್ ಅಂತೂ. ನಮಗಂತೂ ತುಂಬ ಇಷ್ಟ ಆಗಿದೆ. ನಾವು ಕೂಡ ಅಲ್ಲಿ ಪರ್ಚೇಸ್ ಮಾಡಿದ್ದೀವಿ. ಅದಕ್ಕೋಸ್ಕರ ನಾನು ನಿಮಗೆ ಅದನ್ನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ಎಷ್ಟೋ ವಿಡಿಯೋಸ್ನ ನಾನು ಎಸ್ ಕೆ ಜ್ಯುವೆಲರ್ಸಲ್ಲಿ ತೆಗೆದಿರುವಂಥ ಜ್ಯುವೆಲರ್ಸ್ನ ವಿಡಿಯೋಸ್ನ ಹಾಕಿದ್ದೀನಿ. ಆ ವಿಡಿಯೋಸ್ನೆಲ್ಲ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಒಮ್ಮೆ ಹೋಗಿ ಚೆಕ್ ಮಾಡ್ಕೊಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಏನಂತಂದರೆ ಪದೇ ಪದೇ ನನಗೆ ಕೇಳ್ತಾ ಇದ್ದಾರೆ, ಏನಂತ ಅಂದರೆ ಎಸ್ ಕೆ ಜ್ಯುವೆಲರ್ಸ್ ಅಡ್ರೆಸ್ ಎಲ್ಲಿ ಬರುತ್ತೆ ಮತ್ತು ಇದ್ರ ರೇಟ್ ಏನು ಅಂತ ಹೇಳ್ಬಿಟ್ಟು. ನೋಡಿ, ಒಂದೇ ದಿನ ಒಂದು ದಿನ ಒಂದು ರೇಟ್ ಇರೋದಿಲ್ಲ ಗೋಲ್ಡ್ ರೇಟು. ಇವಾಗ ಕಡಿಮೆನೂ ಆಗ್ತಾ ಇರುತ್ತೆ, ಜಾಸ್ತಿನೂ ಆಗ್ತಾ ಇರುತ್ತೆ ಗೋಲ್ಡ್ ರೇಟು ದಿನ ದಿನ. ಹಾಗಾಗಿ ನೀವು ನನ್ನ ನಂಬರ್ನ ಡಿಸ್ಪ್ಲೇ ಮಾಡಿರ್ತೀನಿ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಕೇಳಿದರೆ ಏನು ಅಷ್ಟೇನಾಗೋದಿಲ್ಲಲ್ಲ, ಏನಿದೆ ಇವತ್ತಿನ ಗೋಲ್ಡ್ ರೇಟ್ ಏನಿದೆ, ಇಷ್ಟು ಗ್ರಾಮ್ಸಿಗೆ ಎಷ್ಟು ಹಾಕ್ಬೋದು ಅಂತ ಹೇಳಿದ್ರೆ ಅವ್ರು ಖಂಡಿತವಾಗೂ ನಿಮಗೆ ಹೇಳ್ತಾರೆ. ನೀವು ಒಂದ್ಸಲ ಆ ಥರ ಕಾಲ್ ಮಾಡಿ ಕೇಳ್ಬೋದು, ಒಂದು ಗೋಲ್ಡ್ ರೇಟ್ ಏನಿದೆ ಅಂತ ಹೇಳ್ಬಿಟ್ಟು ಅವ್ರು ನಿಮಗೆ ಅಪ್ಡೇಟ್ ಮಾಡ್ತಾರೆ. ಮತ್ತು ಏನಂದರೆ ಆದಷ್ಟು ನಾನು ವಿಡಿಯೋಸಲ್ಲೇ ಹೇಳಿರ್ತೀನಿ, ಆದರೂ ಕೂಡ ಪದೇ ಪದೇ ನೀವು ಎಷ್ಟು ಗ್ರಾಮ್ಸ್ ಇದೆ ಅಥವಾ ಯಾವ ಕಾ ಯಾವ ಅಡ್ರೆಸ್ಸಲ್ಲಿ ಬರುತ್ತೆ ಅಂತ ಕೇಳ್ತಾನೆ ಇದ್ದೀರಾ. ಆದರೂ ಅಡ್ರೆಸ್ನ ಒಂದ್ಸಲ ಮೆನ್ಷನ್ ಮಾಡಿರ್ತೀನಿ. ನೀವು ಒಂದ್ಸಲ ಭೇಟಿ ಕೊಡಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ನಿಮಗೂ ಕೂಡ ಗೊತ್ತಾಗುತ್ತೆ ಯಾವ ರೀತಿ ಕಲೆಕ್ಷನ್ಸ್ ಇದೆ ಅಂತ ಹೇಳಿಬಿಟ್ಟು. ನೀವು ಒಮ್ಮೆ ತಪ್ಪದೇ ಎಸ್ ಕೆ ಜ್ಯುವೆಲರ್ಸ್ನ ಭೇಟಿ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡಿ ಒಂದು ಕೆ ಜಿ ಬೆಳ್ಳಿ ತೊಗೊಂಡ್ರೆ ನೂರು ಗ್ರಾಮ್ ಬೆಳ್ಳಿನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಮತ್ತು ಗೋಲ್ಡ್ ಜ್ಯುವೆಲರ್ಸ್ ಪರ್ಚೇಸ್ ಮಾಡಿದ್ರೆ ಮೇಕಿಂಗ್ ಚಾರ್ಜಸ್ ಇರೋದಿಲ್ಲ ಅಂತ ಹೇಳಿದ್ದಾರೆ. ನೋಡಿ, ಇದೇ ಹೊಸ ಎ ಸಿ ಶೋರೂಮ್ ಯಾವ ರೀತಿ ಕಾಣ್ತಾ ಇದೆ ನೋಡಿ, S K jewellers.
Friends, ನಾನು ಇಷ್ಟು ದಿನ ಅಂದರೆ ಒಂದು ಅರೌಂಡ್ ತ್ರೀ ಮಂತ್ಸ್ ಫೋರ್ ಮಂತ್ಸಿಂದ ನಾನು ಆರಿ ಕ್ಲಾಸನ್ನು ಅಂದರೆ ಆರಿ ಎಂಬ್ರಾಯ್ಡ್ರಿ ಕ್ಲಾಸ್ನ ಕಲಿತಾ ಇದ್ದೆ, ಆನ್ಲೈನಲ್ಲೇ ಕಲಿತಾ ಇದ್ದೆ. ಒಂದು ಇನ್ಸ್ಟಾಗ್ರಾಮ್ನ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ನಾನು ಅಲ್ಲಿ ತೌಸಂಡ್ ರುಪೀಸ್ನ ನಾನು ಪೇ ಮಾಡಿ ಒಂದು ಆರಿ ಎಂಬ್ರಾಯ್ಡ್ರಿ ಕ್ಲಾಸ್ನ ಕಲಿತಾ ಇದ್ದೆ. ಆ ಕೋರ್ಸನ್ನು ಇದುವರೆಗೂ ಕೂಡ ಕಲಿತಾ ಇದ್ದೆ. ಸೊ ಆ ಕೋರ್ಸ್ ಕಂಪ್ಲೀಟೆಡ್ ಆಗಿದೆ, ಮತ್ತು ನನಗೆ ಕೋರ್ಸ್ ಕಂಪ್ಲೀಟೆಡ್ ಸರ್ಟಿಫಿಕೇಟ್ ಕೂಡ ಸಿಕ್ಕಿದೆ. ತುಂಬಾ ಖುಷಿ ಆಗ್ತಾ ಇದೆ. ತುಂಬ ಕಷ್ಟಪಟ್ಟು ನಾನು ಆ ಕೋರ್ಸನ್ನು ಕಲ್ತಿದ್ದೀನಿ, ನನಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿಬಿಟ್ಟು. ಮತ್ತು ನಾನು ನನ್ನ ಈ ಚಾನಲ್ನಲ್ಲಿ ಅಂದರೆ Pallavi Gowda vlogs in Kannada ಚಾನಲ್ನಲ್ಲಿ ಎಂಬ್ರಾಯ್ಡ್ರಿ ಸಂಬಂಧಪಟ್ಟಂತಹ ಕೆಲವೊಂದು ವೀಡಿಯೋಸ್ಗಳನ್ನ ಇನ್ನು ಮುಂದೆ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈ ಇದ್ರ ಬಗ್ಗೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಯಾಕೆ ಅಂತ ಅಂದರೆ ನಮ್ಮಂತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ತುಂಬ ದುಡ್ಡನ್ನು ಇವಾಗ ಅರೌಂಡ್ ಫೈವ್ ತೌಸಂಡ್ ಆದ್ರೂ ಕೂಡ ಕ ಕಟ್ಟಿ ನಾವು ಎಂಬ್ರಾಯ್ಡ್ರಿ ಕ್ಲಾಸನ್ನು ಕಲಿಬೇಕಾಗತ್ತೆ. ಹೌದು, ಎಲ್ಲ ಕಡೆನೂ ಚಾರ್ಜಸ್ ಅಷ್ಟೇ ಮಾಡ್ತಾ ಇದ್ದಾರೆ. ಬಟ್ ಏನಂತ ಅಂದರೆ ಆನ್ಲೈನಲ್ಲಿ ಯುನಿಕ್ ಥ್ರೆಡ್ ಆರಿ ಎಂಬ್ರಾಯ್ಡ್ರಿ ಅಂತ ಒಂದು ಪೇಜ್ ಇದೆ. ಆ ಪೇಜ್ ಮುಖಾಂತರ ಹೋಗಿ ನಾನು ಅವ್ರ ಹತ್ರ ಕೇಳಿದಾಗ, ನಾವು ಕಲಿಬೇಕಂತ ಹೇಳಿದಾಗ ಅವರು ಸೊ ಈ ಥರ ತೌಸಂಡ್ ರುಪೀಸ್ ಪೇ ಮಾಡಿ ನೀವು ಕಟ್ ಕಲಿಬೇಕಾಗುತ್ತೆ ಅಂತ ಹೇಳಿದರು. ಇರೋರ್ನ ನೋಡಿದೆ, ಯಾಕೆಂದರೆ ಅವರು ಫೋರ್ ಫೈವ್ ತೌಸಂಡ್ ಎಲ್ಲ ನಮಗೆ ಅಮೌಂಟನ್ನು ಹೇಳ್ತಾಯಿದ್ರು, ಫೀಸ್ ಇದೆ ಅಂತ ಹೇಳ್ಬಿಟ್ಟು. ಅಷ್ಟು ದುಡ್ಡನ್ನು ಕಟ್ಟಿ ನಾವು ಕಲಿಯೋದಕ್ಕೂ ಕೂಡ ಆಗೋದಿಲ್ಲ. ಮತ್ತು ನಾವು ಮನೇಲೇ ಕಲಿಬೇಕಾಗಿರೋದ್ರಿಂದ ಏನು ಮಾಡಿದೆ ನಾನು, ಆ ಸಾವಿರ ರೂಪಾಯಿ ರಿಜಿಸ್ಟ್ರೇಷನ್ ಫೀಸ್ ಅಂತ ಹೇಳಿದ್ರಲ್ಲ, ಅದನ್ನು ನಾನು ಸಾವಿರ ರೂಪಾಯಿನ ಕಟ್ಟಿ ನಾನು ಕಟ್ಟಿ ನಾನು ಎಂಬ್ರಾಯ್ಡ್ರಿ ಕೋರ್ಸ್ನ ಕಲಿಬೇಕಂತ ಹೇಳಿಬಿಟ್ಟು ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ಅವ್ರು ನಮಗೆ ಮೆಟೀರಿಯಲ್ಸ್ ಲಿಸ್ಟನ್ನು ಕೊಡ್ತಾರೆ, ಮತ್ತು ಅಮೌಂಟನ್ನು ನಾವು ಸೆಂಡ್ ಮಾಡಿದ್ಮೇಲೆ ಅವ್ರು ನಮಗೆ ಮೆಟೀರಿಯಲ್ ಲಿಸ್ಟನ್ನು ಕೊಡ್ತಾರೆ. ಅವರು ಬಂದು ಕನ್ನಡ, ತಮಿಳು, ಹಿಂದಿ, ಇಂಗ್ಲೀಷು ಲ್ಯಾಂಗ್ವೇಜಲ್ಲಿ ನಮಗೆ ಕ್ಲಾಸಸನ್ನು ಹೇಳ್ಕೊಡ್ತಾರೆ. ನಮಗೆ ಕನ್ನಡ ಮಾತ್ರ ಬರೋದ್ರಿಂದ ಕನ್ನಡಕ್ಕೆ ಸಪ್ರೇಟ್ ಟೀಚರ್ನ ಇಟ್ಟಿರ್ತಾರೆ. ಅಂದರೆ ಒಂದು ವಾಟ್ಸಪ್ ಗ್ರೂಪನ್ನು ಮಾಡ್ಕೊತಾರೆ, ಕನ್ನಡ ಸ್ಟೂಡೆಂಟ್ಸ್ ಅಂತ ಹೇಳಿಬಿಟ್ಟು ಅವರ ಗ್ರೂಪನ್ನು ಆ್ಯಡ್ ಮಾಡ್ಕೊತಾರೆ. ಆ ಗ್ರೂಪಲ್ಲಿ ಒಂದು ಕನ್ನಡ ಟೀಚರ್ಸ್ನ ಇಟ್ಟಿರ್ತಾರೆ. ಎವ್ರಿ ವೀಕಲ್ಲಿ ಒಂದಿನ ಅವರು ಗ್ರೂಪನ್ನು ಓಪನ್ ಮಾಡ್ತಾರೆ. ಅದರಲ್ಲಿ ನಾವು ಏನೇನು ಮಾಡಿದ್ದೀವಿ, ಒಂದು ವೀಕ್ ಒಳಗಡೆ ಏನೇನು ನಾವು ಕಲ್ತಿದ್ದೀವಿ ಅಂತ ಹೇಳಿಬಿಟ್ಟು ಅಲ್ಲಿ ನಾವು ಆ ಫೋಟೋಸನ್ನು ಅಪ್ಲೋಡ್ ಮಾಡಿದ್ರೆ ಸಾಕು. ಅವ್ರು ಅದರಲ್ಲಿ ಏನೇ ಮಿಸ್ಟೇಕ್ಸ್ ಇದ್ರು ಅಥವಾ ನಮ್ಗೆ ಅಲ್ಲಿ ಏನೇ ಡೌಟ್ಸ್ ಇದ್ರೂ ಕೂಡ ನಾವು ಅದನ್ನು ಕೇಳ್ಕೊಬೋದು. ಸೊ ಹೀಗೆ ನಾನು ಹೀಗೆ ನಾನು ಫೋರ್ ಮಂತ್ಸ್ ಎಂಬ್ರಾಯ್ಡ್ರಿ ಕೋರ್ಸನ್ನು ಕಲ್ತಿದ್ದೀನಿ. ಫೈನಲಿ ನನಗೆ ಕೋರ್ಸ್ ಕಂಪ್ಲೀಟೆಡ್ ಸರ್ಟಿಫಿಕೇಟ್ ಬಂದಿದೆ ನೋಡಿ, ಇದೆ ನೋಡ್ತಾ ಇದ್ದೀರಲ್ಲ. ಈ ಸರ್ಟಿಫಿಕೇಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಯಾಕೆ ಅಂತ ಅಂದರೆ ನಾವು ಕಷ್ಟಪಟ್ಟು ಕಲ್ತಿರುವಂತಹ ಕೋರ್ಸಿಗೆ ಇದೊಂದು ಸರ್ಟಿಫಿಕೇಟ್ ತುಂಬಾ ಮುಖ್ಯ. ಬೇರೆಯವ್ರಿಗೆ ಹೇಳ್ಕೊಡ್ಬೇಕು ಅಥವಾ ಬೇರೆಯವರು ನಮಗೆ ವರ್ಕನ್ನು ಕೊಡಬೇಕಂದ್ರೆ, ಒಂದು ಎಂಬ್ರಾಯ್ಡ್ರಿ ಮಾಡೋಕ್ಕೆ, ಒಂದು ಬ್ಲೌಸಿಗೆ ಎಂಬ್ರಾಯ್ಡ್ರಿ ಮಾಡಬೇಕಂತ ಅಂದರೆ ಅವರು ನಮಗೆ ಒಂದು ನಾವು ಒಂದು ವರ್ಕನ್ನು ಕೊಡಬೇಕಂತ ಅಂದರೆ ನಮಗೆ ಇದು ತುಂಬ ಮುಖ್ಯ ಆಗುತ್ತೆ. ಹೌದು, ಇದು ಕಂಪ್ಲೀಟೆಡ್ ಸರ್ಟಿಫಿಕೇಟ್, ನಾವು ಒಂದು ಕೋರ್ಸನ್ನು ಕಂಪ್ಲೀಟ್ ಮಾಡಿದ್ದೀವಿ ಅನ್ನೋ ಒಂದು ಸರ್ಟಿಫಿಕೇಟ್ ಸಿಗೋದ್ರಿಂದ ನಮಗೆ ಒಂದು ತುಂಬ ಉಪಯೋಗ ಇದೆ. ಇದು ಕೂಡ ನನಗೆ ಫೈನಲಿ ನಮ್ಮ ಬ್ಯಾಚಲ್ಲಿ, ಕನ್ನಡ ಸ್ಟೂಡೆಂಟ್ ಬ್ಯಾಚಲ್ಲಿ ನನಗೆ ಫಸ್ಟ್ ಸಿಕ್ಕಿದೆ. ಅದು ತುಂಬ ಖುಷಿ ಆಗ್ತಾ ಇದೆ ನನಗೆ. ಹೌದು, ತುಂಬ ಕಷ್ಟಪಟ್ಟು ಕೂಡ ನಾವು ಕಲ್ತಿದ್ದೀನಿ. ಇಷ್ಟೋ ಟೈಮ್ ಫ್ರೀ ಇಲ್ಲೋ ಟೈಮಲ್ಲಿ ನನ್ನ ಮಗನ ಸಮ್ಮರ್ ವೆಕೇಷನಲ್ಲಿ ಕೂಡ ಆ ಹಾರಿ ಸ್ಟ್ಯಾಂಡನ್ನು ತೊಗೊಂಡೋಗಿ ಎಲ್ಲಿ ಹೋಗ್ತೀನಿ ಅಲ್ಲಿ ಕ್ಯಾರಿ ಮಾಡ್ಕೊಂಡು ಹೋಗಿ ನಾನು ಇದನ್ನು ಕಲ್ತಿದ್ದೀನಿ. ಬಟ್ ಅನಿಸುತ್ತೆ ಕೆಲವು ಟೈಮು ಕೆಲವರು ಇದನ್ನೂ ಕಲಿದಾನೆ ಸರ್ಟಿಫಿಕೇಟನ್ನು ತೊಗೊಂಡಿದ್ದಾರೆ. ಅದು ತುಂಬ ಬೇಜಾರಾಗಿರುವಂಥ ಸಂಗತಿ. ಏನಂದರೆ ನಾವು ಕಷ್ಟಪಟ್ಟು three and half four month ನಾವು ಈ ಕೋರ್ಸನ್ನು ಕಲ್ತಿದ್ದೀವಿ. ಬಟ್ ಸರ್ಟಿಫಿಕೇಟ್ ಇಶ್ಯೂ ಮಾಡೋವಂಥ ಟೈಮಲ್ಲಿ ಅವರು ನಮಗೆ ಕೇಳ್ತಾರೆ, ಯಾರ್ಯಾರಿಗೆ ಸರ್ಟಿಫಿಕೇಟ್ ಬೇಕು ನೇಮ್ ಲಿಸ್ಟನ್ನು ಕೊಡಿ ಅಂತ ಹೇಳ್ಬಿಟ್ಟು. ಆ ಟೈಮಲ್ಲಿ ಗ್ರೂಪಲ್ಲಿ ಒಂದು ಫೋರ್ ಫೈವ್ ಮೆಂಬರ್ಸ್ ಮಾತ್ರ ವರ್ಕ್ ಮಾಡ್ತಾ ಇದ್ದು ನಾವು ಇಷ್ಟಿನ ತನಕ ನೋಡ್ತಾ ಇದ್ವಿ. ಬಟ್ ಯಾರಿಗೆ ಸರ್ಟಿಫಿಕೇಟ್ ಬೇಕು ಅಂತ ಹೇಳಿದ ತಕ್ಷಣ ಆಟೋಮೆಟಿಕಲಿ ಒಂದು ಫಿಫ್ಟೀನ್ ಟ್ವೆಂಟಿ ಮೆಂಬರ್ಸ್ ನನಗೆ ಬೇಕು ನನಗೆ ಬೇಕು ಅಂತ ಹೇಳೋದಕ್ಕೆ ಶುರು ಮಾಡ್ತಾರೆ. ಬಟ್ ಏನಂತ ಅಂದರೆ ಇದರಲ್ಲಿ ರಿಯಾಲಿಟಿ ಏನಂತ ಅಂದರೆ ದುಡ್ಡು ಕೊಟ್ಟು ಯಾವುದನ್ನು ಕೂಡ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ, ವಿದ್ಯೆನಾಗಲಿ ಯಾವುದೋ ಒಂದು ಕೆಲಸನಾಗಲಿ ಅಲ್ಲ. ನಾವು ಏನು ಕಲ್ತಿರ್ತೀವಿ ಅದು ನಮ್ಮನ್ನು ಯಾವತ್ತಿದ್ರೂ ಕಾಪಾಡುತ್ತೆ. ನನಗೆ ಅದೇ ಒಂದು ಬೇಜಾರಾಗಿದ್ದು ಏನಂತ ಅಂದರೆ, ಇಷ್ಟು ದಿನ ನಾವು ಕಷ್ಟಪಟ್ಟು ಕಲ್ತಿದ್ರು ಕೂಡ ನಮಗೆ ಸರ್ಟಿಫಿಕೇಟ್ ಸಿಗೋಕ್ಕೆ ಇದು ಲೇಟ್ ಆಗ್ತಾ ಇದೆ. ಬಟ್ ಇಷ್ಟು ದಿನ ಯಾರೂ ವರ್ಕ್ ಮಾಡದಿರೋ ಅಂತಹ ಸ್ಟೂಡೆಂಟ್ಸ್ಗಳೆಲ್ಲ ನನಗೆ ಬೇಕು ಸರ್ಟಿಫಿಕೇಟ್ ಅಂತ ಹೇಳಿಬಿಟ್ಟು ನಾವು ಪೇ ಮಾಡ್ತೀವಿ, ಕೊರಿಯರ್ ಚಾರ್ಜ್ ನಾವು ಪೇ ಮಾಡ್ತೀವಿ, ನಮಗೂ ಕೂಡ ಸರ್ಟಿಫಿಕೇಟ್ ಕೊಡಿ ಅಂತ ಹೇಳಿ ಬರ್ತಾ ಇದ್ದಾರೆ ಅಂತಂದರೆ.
ಯಾಕಂತಂದರೆ ನಾವು ಕಷ್ಟಪಟ್ಟು ಶ್ರದ್ಧೆಯಿಂದ ಕಲ್ತಿರೋದ್ರಿಂದ ನಮಗೆ ಸಿಕ್ಕಂಥ ಒಂದು ಪ್ರತಿಫಲ ಇದು. ಒಂದು ಕೋರ್ಸ್ ಕಂಪ್ಲೀಟೆಡ್ ಸರ್ಟಿಫಿಕೇಟ್ ತುಂಬಾ ಮುಖ್ಯವಾಗಿರುತ್ತೆ. ಯಾಕೆಂದರೆ ಈ ಸರ್ಟಿಫಿಕೇಟ್ನ ಇಟ್ಕೊಂಡು ನಾವು ಒಂದು ನಾಲ್ಕು ಜನಕ್ಕೆ ಹೇಳ್ಕೊಡ್ತೀವಿ ಅಂತ ಅಂದರೆ ಈ ಸರ್ಟಿಫಿಕೇಟ್ ತುಂಬಾ ಮುಖ್ಯ ನಮಗೆ. ಅದೇ ರೀತಿಯಲ್ಲಿ ಇನ್ನು ಮುಂದೆ ನಾನು ನನ್ನ ಚಾನಲ್ನಲ್ಲಿ ಕೆಲವೊಂದು ಬೇಸಿಕ್ ಟು ಪ್ರೋ ಲೆವೆಲ್ವರೆಗೂ ನಾನು ಈ ಈ ಕೋರ್ಸನ್ನು ಕಲ್ತಿದ್ದೀನಿ. ನೋಡ್ಬೋದು ನೀವು ಇಲ್ಲಿ ಕಾಣಿಸ್ತಾ ಮಹಾಲಕ್ಷ್ಮಿ ಅನ್ನೋರಿದ್ದು ಇವರೇ ಮಹಾಲಕ್ಷ್ಮಿ. ಇವ್ರ ಕಡೆಯಿಂದನೇ ನಾವು ಈ ಕೋರ್ಸನ್ನು ಕಲ್ತಿರೋದು. ಇಲ್ಲಿ ನೋಡಿ, ಇಲ್ಲಿದೆ. The certificate has proudly presented to Pallavi H M has successfully completed this professional Aari embroidery course basic to pro level ಅಂತ ಇದೆ. ಸೊ ನಾನು ಬೇಸಿಕ್ ಟು ಪ್ರೋ ಲೆವೆಲ್ವರೆಗೂ ಕೂಡ ಇದನ್ನು ಕಲ್ತಿದ್ದೀನಿ. ಸೊ ಕಲಿಯೋದಂತಲ್ಲ, ನಾನು ಕಲಿತು ಕಂಪ್ಲೀಟ್ ಆಗಿದೆ ಅಂತ ಅಂತ ಹೇಳೋಕ್ಕಾಗಲ್ಲ. ಯಾರೇ ಆಗಲಿ ನಾನು ಕಲ್ತಿದ್ದು ಕಂಪ್ಲೀಟ್ ಆಗಿದೆ ಅಂತ ಹೇಳಿ ಸುಮ್ಮನೆ ಕೂರಕ್ಕೆ ಹೋಗ್ಬೇಡಿ. ಯಾಕೆಂದರೆ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೇ ಮಾತ್ರ ನಮಗೆ ಇನ್ನೂ ಬೆಟರ್ ಆಗಿರೋವಂಥ ವರ್ಕು ಸಿಗೋದಕ್ಕೆ ಸಾಧ್ಯ. ಸೊ ಇವಾಗಲೂ ಕೂಡ ನಾನು ಅದು ಒಂದು ಬ್ಲೌಸಿಗಾಗಲಿ ವರ್ಕ್ನ ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಕಲಿತಾ ಕಲಿತಾ ಹೋದ್ರೇ ಕೂಡ ನಮಗೆ ಇನ್ನೂ ಪರ್ಫೆಕ್ಟ್ ಆಗಿರುವಂಥ ಫಿನಿಶಿಂಗ್ ಲುಕ್ ಬರುತ್ತೆ. ನಮಗೆ ಫಿನಿಶಿಂಗ್ ಲುಕ್ ಚೆನ್ನಾಗಿತ್ತಂದರೆ ಆರ್ಡರ್ಸ್ಗಳು ಕೂಡ ಸಿಗ್ತಾ ಇರುತ್ತಲ್ವ. ಅದೇ ರೀತಿಯಲ್ಲಿ ನಾನು ನನ್ನ ಚಾನಲ್ನಲ್ಲಿ ಇನ್ನು ಮುಂದೆ ಬೇಸಿಕ್ ಟು ಅಡ್ವಾನ್ಸ್ ಅಡ್ವಾನ್ಸಲ್ಲಿ ಬರುವಂಥ ಸ್ಟಿಚಸ್ನ ನಾನು ನಿಮಗೆ ಡೇ ಬೈ ಡೇ ಹೇಳ್ತಾ ಹೋಗ್ತೀನಿ. ಈಸಿಯಾಗಿರುವಂಥ ಮೆಥಡಲ್ಲೇ ನಾನು ನಿಮಗೆ ಆರಿ ಎಂಬ್ರಾಯ್ಡ್ರಿಂಗ್ ಕ್ಲಾಸಸ್ ಯಾವ ರೀತಿ ನಡೆಯುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಬೇಜಾರಾಗಿರುವಂಥ ವಿಷಯ ಏನಂತ ಅಂದರೆ ನೈಂಟಿ ನೈನ್ ಪರ್ಸೆಂಟೇಜ್ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದಾರೆ ಅಂತ ಅಂದರೆ ತುಂಬ ಬೇಜಾರಾಗುತ್ತೆ. ಅಷ್ಟು ಕೆಲವೊಂದು ವೀಡಿಯೋಸ್ಗಳಿಗೆ ವ್ಯೂಸ್ ಬರ್ತಾ ಇದೆ, ಬಟ್ ಸಬ್ಸ್ಕ್ರೈಬರ್ ಕೂಡ ಕಡಿಮೆ ಅಂದರೆ ಕಡಿಮೆ ಆಗ್ತಾ ಇರೋದು. ನಾನು ರೆಗ್ಯುಲರ್ ಆಗಿ ವೀಡಿಯೋಸ್ನ ಹಾಕೋಕ್ಕೆ ಆಗ್ತಾ ಇಲ್ಲ. ಅಲ್ಲ, ಎಲ್ಲಾರು ಔಟ್ಸೈಡ್ ಹೋದಾಗ ಅಥವಾ ಎಲ್ಲಾದರೂ ಮನೆಗೆ ರಿಲೇಟಿವ್ಸ್ ಬಂದಾಗ ಅಥವಾ ನಾನು ಯಾವ್ದಾದ್ರು ಫಂಕ್ಷನಿಗೆ ಹೋದರೆ ಆ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಮುಂದೆ ನಾನು ಆದಷ್ಟು ಆರಿ ಎಂಬ್ರಾಯ್ಡ್ರಿ ಕ್ಲಾಸಸ್ ಹೇಗಿರುತ್ತೆ, ಬೇಸಿಕ್ ಸ್ಟಿಚಸ್ಗಳು ಯಾವ ರೀತಿ ಇರುತ್ತೆ, ನೀವೇನೇ ಕೂಡ ನೀವು ಕೂಡ ನಿಮ್ಮ ಬ್ಲೌಸ್ಗೆ ಸಿಂಪಲಾಗಿ ವರ್ಕ್ ಮಾಡ್ಕೊಬೋದು. ಆರಿ ಎಂಬ್ರಾಯ್ಡ್ರಿ ಸ್ಟಿಚಸ್ನ ಕಲಿತ್ರೆ, ಎಂಬ್ರಾಯ್ಡ್ರಿ ಸ್ಟಿಚಸ್ನ ಕಲಿತ್ರೆ ನಮ್ಮ ಬ್ಲೌಸಿಗೆ ನಾವೇ ಕೂಡ ಎಂಬ್ರಾಯ್ಡ್ರಿ ಹ್ಯಾಂಡ್ ಎಂಬ್ರಾಯ್ಡ್ರಿ ವರ್ಕನ್ನು ಮಾಡ್ಕೊಬೋದು. ಇನ್ನು ಮುಂದೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಆದಷ್ಟು ನಾನು ಸಿಂಪಲ್ ಆಗಿರುವಂತಹ ಮೆಥಡಲ್ಲಿ ನಿಮಗೆ
ಡಿಸೈನನ್ನು ಹೇಳ್ಕೊಡ್ತೀನಿ.
ಇದಕ್ಕೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ನಾವು ಇನ್ನೂ ಹೆಚ್ಚೆಚ್ಚಾಗಿ ವಿಡಿಯೋನ ಮಾಡೋಕ್ಕೆ ಸಾಧ್ಯ ಆಗೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆದಷ್ಟು ಬೇಗ ನಾನು ಆರಿ ಎಂಬ್ರಾಯ್ಡ್ರಿ ಡಿಸೈನನ್ನು ನನ್ನ ಚಾನಲ್ನಲ್ಲಿ ನಾನು ಒಂದೊಂದಾಗಿ ಅಪ್ಲೋಡ್ ಮಾಡೋಕ್ಕೆ ಶುರು ಮಾಡ್ತೀನಿ.
ಇದಕ್ಕೆ ನಿಮ್ಮ ಸಪೋರ್ಟ್ ಖಂಡಿತ ಬೇಕು. ಸಪೋರ್ಟ್ ಮಾಡ್ತಿರಲ್ಲ. Thank you for watching.